ಹಾಕೋದು ತೆಪ್ಪದಲ್ಲಿ ನಾವು ಸ್ವಿಮ್ಮಿಂಗ್ ಮಾಡ್ಕೊಂಡು ಹೋಗೋಣ.
ಈ ಕಡೆ ಒಬ್ರು, ಈ ಕಡೆ ಒಬ್ರು.
ಇನ್ಶೂರೆನ್ಸ್ ಐತಾ? ಹಿಂಗ್ ಹೋಗಿ ಹಂಗ ಹೋಗೋರೆಲ್ಲ ಕಮ್ಮಿ ಇರೋ ಜಾಗ. ಇಲ್ಲಿ ಹೋಗಿ ಅಲ್ಲಿ ಹೋಗೋರು ನೋಡೋ ಎಲ್ಲ. ಈಗ ಬರ್ರಿ, ಯಾರ್ದು ಕೈಯಲ್ಲಿ ಬರುತ್ತೆ, ಯಾರ ಕಾಲಲ್ಲಿ ಬರುತ್ತೆ ನೋಡೋಣ ಅಲ್ಲಿ. ನಂದು ವೆಯ್ಟೇ ಇಲ್ಲ. ಹೋಗ್ ನೀನು, ಹೋಗ್ ಮುಂದೆ ಹೋಗ್ ಮಾಮೂಲಿ. ಆ ಏನು ಬಾ, ಇಲ್ಲೇ ಎಲ್ಲ ಒಂದು ಹೋದ ಇಲ್ಲಿ ಹೋಗೋರೆಲ್ಲ ಇರು, ನೋಡ್ಕೊಂಬರ್ತೀನಿ. ಹೇ ಇಳಿದಲ್ಲೇ ಹತ್ತಿಸ್ಬಿಟ್ಟೆ. ಏ ಬರ್ಲ ಬುಲೆಟ್ ಹಿಡ್ಕೊಳ್ರ ಹಿಡ್ಕೊಳ್ರ ಹಿಡ್ಕೊಳ್ರ. ಮುಳ್ಳು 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 ಮುಳ್ಳು.
ಹಿಂಗ್ ಹೋಗಿರಲ್ಲ ಮಾರಾಯ.
ಹಂಗ ಹೋಗೋರೆ ಇರಪ್ಪ, ಮುಂದೆ ದಾರಿ ನೋಡ್ಕೊಂಡ್ ಬರ್ತೀನಿ. ಅದಕ್ಕೆ ಸಣ್ಣ ಗಾಡಿ ತಾಡ್ರಿ ಅನ್ನೋದು ಹಿಂಸೆನೇ ಇರಲ್ಲ.
ಇಲ್ಲಿ ಗಾಡಿ ಹೋಗಿಲ್ಲ, ಅಲ್ಲೇ ಒಂದೇ ಶಾಟಲ್ಲಿ ಹಚ್ಚಿ ಒಬ್ಬೊಬ್ರೆ ಹೋಗಿ. ಹಾ, ನಮ್ದೆಲ್ಲ ಟ್ಯೂಬ್ಲೆಸ್ ನಡೀತದೆ. ಅಣ್ಣಂದು ಬುಲೆಟು ಟ್ಯೂಬು ಪಸಕಂದು ಇಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಏ ಹತ್ಕೊಂಡು ನೋಡಿ, ಹತ್ಕೊಂಡು ನೋಡಿ, ಹತ್ಕೊಂಡು ನೋಡಿ. ಓಡಿಸ್ಲಾ? ಹಾ ಇರೋ,
ಕೀ ಕೊಡು, ತಿಂತಾರ ತಿಂತಾರ, ಕೀ ಕೊಡು.
ನಂಗೆ ಗಾಡಿಲೈತೆ. ಹಾ, ಮತ್ತೆ ಹೆಂಗಿಂದ ಹೋಗೋದು? ರೋಡಲ್ಲಿ ಇರೋದು ಹೇಳಿ ಇವಾಗ.
ಹಂಗೆ ಹೊಡು.
ಹೋಗೋದು ಇಲ್ಲೆಲ್ಲ ಹೋಗೋರಲ್ಲ ಇವಾಗ. ಅವನು ಹೋಂಡಾ ಶೈನ್ ಹಿಂಗೆ ಹೋಗಿದ್ದು.
ಹೊಡಿ ಹೊಡೆದ.
ಹಿಂದೆ ಇರ್ರಿ.
ಹೋಗ ಜೊತೆಗೆ ಹೋಗ್ಬೇಕಪ್ಪ. ಸರಿ, ತಳ್ತೀನಿ ಹೊಡಿಪ್ಪ.
ಹಂಗ ಇರಪ್ಪ, ಹಂಗೆ ಓನ್ ಆಯ್ತು.
ಬುಲೆಟ್ ಬುಲೆಟ್ ತಗೊಂಬರ್ತಾರೆ.
ಹೇಳಿರ.
ಹೋಗಿದ್ಯಾ?
ಹಾಂ,
ಹೋಗ್ತಾ ಹೋಗ್ತಾ ಅಲ್ಲಿ ಏರ್ತಾ ಏನೋ.
RPM lock ಮಾಡೋರನ? RPM lock ಮಾಡೋರ? ಮತ್ತೆ ತಳ್ಳು, ಮತ್ತೆ
ಈ ಥರ ಮನೆಗೆ ಎಲ್ಲಿ ಹುಡುಕಿ
ಹಿಡ್ಕ ಇರೋ. ಏ ಒಂದು ಆ ಬಗ್ ಬಗ್ ಅಂತ ಐತೆ RPM lock, ಅದಕ್ಕೇನೆ ಅದು ಹೋಗ್ಲಿಲ್ಲ. ಏ ಬಾ ಬಾ,
ಅದೇ ಬರುತ್ತಲ್ಲ.
ಇದು ಆರಾಮಾಗಿರುತ್ತೆ ಗಾಡಿ. ಹಾ, ಅಂಕಿಲ್ದಾಗ 100-150 ಕೆಜಿ ಗಾಡಿ ತಗೊಂಬಿಡ್ತೀರಾ?
ಏರಲ್ಲ ಮಗನ.
ಹಾ,
ಚೆನ್ನಾಗಿದೆ. ಮೊನ್ನೆ ಹಿಂಗೆ ಬರ್ಬೋದಿತ್ತಲ್ಲ.
ಯಾರು ತೋರಿಸಿದಲ್ಲ ಯಾವನಿಗೆ ಗೊತ್ತು ಬಿಡು. adventure ಎಲ್ಲೇ ನಡಿ.
ಏ ಬಾರಿ
ಅದು ಬಗ್ ಬಗ್ ಅಂತ ಇದಪ್ಪ, ಯಾಕೆ ಗೊತ್ತಿಲ್ಲ.
ನಂದೇನಿಲ್ಲ, ಆರಾಮಾಗೋಯ್ತು ನಂದು. ಹಾಂ,
ಸ್ಪೀಡ್ ಬೀರ್ ಆಯ್ತಪ್ಪ ಗಾಡಿ, ಬೀರ್ ಗಾಡಿ ಆಯ್ತಂದೆ.
ಏನು ನನ್ನ ಗಾಡಿಗೆ ಏನು ಅನ್ಸಲ್ಲ ಅದು.
ನಿನ್ ಗಾಡಿ ಅನ್ಸಿಲ್ಲ, ಅದಕ್ಕೆ ನಾನು ಇಷ್ಟು 10 ನಿಮಿಷ ಹಿಡಿದು ಸುಮ್ಮ ಪಟ್ಟ ಎತ್ಕೊಂಡ್ ಬಂದ್ಬಿಡ್ತೀನಿ.
ಯಾವ ಕಡೆಗಂದೆ? ಈ ಕಡೆಗೆನಾ?
boat ಇವಾಗ ಫ್ರಂಟ್ ಕಾಣಿಸ್ತೈತೆ.
ಹಾಂ, ಫ್ರಂಟ್ ಇವಾಗ ಆನ್ ಮಾಡಿದೆ ಅದಕ್ಕೆ. ಈಗ ದಗ ದಗೆ ಅಂತೈತೆ ಅಲ್ಲಿ.
ಗಾಡಿ ದಗ್ಗಬತ್ತಾ?
ಯಾರು ನಾವ? ನಾನ್ ಮೇಲ್ಗಡೆ ಕೂತ್ಕೊಳ್ಳೇ ಇಲ್ಲ, ಹಂಗೆ ಹೊಡ್ಕೊಂಡು ಬಂದೆ.
ಅದಕ್ಕೆ ದಗೆ ಆಗಿದೆ ಹುಡುಗಂಗೆ.
ಅವನು ಯಾಕೋ ಬರ್ಬರ್ ಅಂತೈತೆ ಭೀಮಪ್ಪಂದು RPM.
ಅದು ಮೊನ್ನೆ ಸರ್ವಿಸ್
ಹಾಂ ನೋಡಿ, ಇಂಥ ಆರಾಮ ಸಣ್ಣ ಸಣ್ಣ ಗಾಡಿ ತೊಗೊಂಡ್ರೆ ಜಿಗಿ ಜಿಗಿ ಅಂತ ಹತ್ತಿಸ್ಬಿಡ್ಬೋದು.
ಆಮೇಲೆ ಗಾಡಿ ಓಡ್ಸಕ್ ಇರ್ಬೇಕು. ಈಗ ಯಾವ ಗಾಡಿ ತಗೊಂಡ್ ಗೊತ್ತಾ, ಓಡ್ಸೋ ನಂಗೆ ಇರ್ಬೇಕು.
ಹಾಂ,
ಸಣ್ಣ ಗಾಡಿ ಕೊಟ್ಟು ಓಡ್ತೀನಿ ಅಂತ ಕೈ ಕೊಟ್ರೆ
ಇಲ್ಲ ಅಲ್ಲ, ಈಗ ಅದು ಭೀಮಪ್ಪನ್ ನೋಡು, ಅವನದು RPM ಹೊಡೆದು ಏರ್ತಲ್ಲ ಮೇಕೆ.
ಏರ್ತಿಲ್ಲಲ್ಲ ಗಾಡಿ ಐತ್ ದೊಡ್ಡದು.
ಇಲ್ಲ, ಅವನದು ರೇಡಿಯಲ್ ಟೈರ್ ಅಲ್ಲ, ಏರ್ತಲ್ಲ ಮೇಲಕ್ಕೆ. ರೇಡಿಯಲ್ ಮಣ್ಣಲ್ಲಿ ಏರಲ್ಲ, ಅವು ಏನಿದ್ರು ಕರ್ವ್ಗಷ್ಟೇ, ಆಫ್ ರೋಡಿಂಗ್ ಏರಲ್ಲ. ಅವತ್ತು ಇವನು ಅಷ್ಟೇ, ಶಿವನು ಹಂಗೆ ಸಿಗಾಕೊಂಡಿದ್ದು. ನಂದು ಪೆನ್ಸಿಲ್ ಟೈರ್ ಅಲ್ಲ, ವೆಯ್ಟ್ ಇಲ್ವಾ, ಆರುತ್ತೆ.
ಸುಮ್ಮನೆ ನೋಡ್ಬಾ, ತಡದ್ರ ತಗಡ್ ತಗ ಹೊಡೆದ್ಬಿಡು ಗಾಡಿಗಳನ್ನ.
ಹ್ಞೂ
ನೋಡಕ್ ಹೋಗ್ಬಾರ್ದು, ಸೊಟ್ಟು ಬಂದು ಮಳ್ಳಿಗಿಲ್ಲ ಅಂತ.
ಹಾಂ, ನಾನು ನೋಡೋ ಸುಮ್ಮನೆ ನಾನು ಕಾಲೇ ಇಳಿಸ್ಲಿಲ್ಲ ಅಲ್ಲ. ಆಮೇಲೆ ಅದು ಜಾಸ್ತಿ ಸ್ಲೋ ಆದಷ್ಟು ಯೋಚನೆಗಳು ಜಾಸ್ತಿ ಆಗೋರ್ತಲ್ಲ, ಹಿಂಗೆ ಹೋಗ್ಲ ಹಂಗೆ ಹೋಗ್ಲ ಅಂತ. ಆವಾಗ ಯಾವ ಕಡೆಗೂ ಹೋಗಲ್ಲ ನಾವು.
ಸ್ಲೋ ಬೇಡ, ಸುಮ್ಮನೆ ಹೋಗ್ಬೇಕು. ತಡ ತಡ ರೈಟ್ ರೈಟ್ ರೈಟ್.
ಸುಮ್ಮನೆ ಹಿಂಗೆ ಹತ್ತಿಸಿದ್ಮೇಲೆ ಹತ್ತಿಸ್ಬೇಕು. ಬಟ್ ಆ ಎಲ್ಲ ಕಡೆ ಹಂಗೆ ಹೋಗಲ್ಲ ಬಿಡು. ಅವ್ನು ಸ್ವಲ್ಪ ವೆಯ್ಟ್ ಕಡಿಮೆ, ಪೆನ್ಸಿಲ್ ರೇಡಿಯಲ್ ಅಷ್ಟಿಲ್ಲ ಬಂತು.
ಅವನು
ಬುಲೆಟ್ ಅಯ್ಯೋ
ಬುಲೆಟ್ ಹಂಗೆ ಗೇಜ್ ಇರ್ಬೇಕು.
ಹಾಂ ಗೇಜಲ್ಲ ಅದು, ಟೈರ್ ಹಿಡ್ಕೊಳಲ್ಲ ಬೇಗ, ರೇಡಿಯಲ್ಗಳೆಲ್ಲ ಬರಲ್ಲ ಬೇಗ ಅಷ್ಟು.
Veerappa ಹೆವಿ ಐತೆ.
ಹಾಂ, ಅವ್ನು ರೇಡಿಯಲ್ ಜಾಸ್ತಿ, ಮತ್ತು RPM ಬಗ್ ಬಗ್ ಅಂತ ಐತೆ ಅದು.
RPM ಭಾಳ ಕಡಿಮೆ ಐತಪ್ಪ.
ಅಲ್ಲ, ಲಾಕ್ ಆಯ್ತು ಒಂದು ಫಸ್ಟ್ ಗೇರಲ್ಲಿ ಅಷ್ಟು RPM ಏರ್ತಾ ಇಲ್ಲ ಅದು. ಗೇರ್ ಚೇಂಜ್ ಮಾಡೋಕೆ ಕೇಳ್ತೈತೆ ಅದು, ಆಟೋಮೆಟಿಕ್ ಆಫ್ ಆಗ್ತೈತೆ, RPM down ಆಗ್ಬಿಡುತ್ತೆ. ಜಾಸ್ತಿ ಕೊಟ್ರೆ ಅವ್ನು ಸೆಕೆಂಡ್ ಗೇರಲ್ಲಿ ಹತ್ತಿಸ್ಕೊಂಬಂದವನು ಅವಾಗಿಂದ. ಇದೇನು ಜಾಗ ಗೊತ್ತಾ? ಫಾರೆಸ್ಟ್ ಆಫೀಸರ್ ಬರ್ಬೇಕಾದ್ರೆ ವೀರಪ್ಪನ 3-4 ಜನ ಆಫೀಸರ್ನ ಸಾಯಿಸಿದ ಜಾಗ ಇದು. ಅದಕ್ಕೆ ಇಲ್ಲಿ ಇದನ್ನು ಮಾಡಿದ್ದಾರೆ. ಇಲ್ಲೇ ಇದಾರೆ ನೋಡು ಆಫೀಸರ್ಗಳು ಬರೋ, ಸತ್ಯಮಂಗಲ ಫಾರೆಸ್ಟ್ ಇದು. ಸೊ ಆಫೀಸರ್ಗಳು ಬರೋ ಟೈಮಲ್ಲಿ ಆ ಇದರಿಂದ ಅಂದ ಶೂಟ್ ಮಾಡಿ ಸಾಯಿಸಿರೋದು. ಸೊ ಆ ಜಾಗಕ್ಕೆ ಸ್ಮಾರಕ ಮಾಡೋರು ಇಲ್ಲಿ ಯಾರ್ಯಾರು ನೋಡಿ, ಇಲ್ಲೇ ಇದೆ. ಪೊಲೀಸರು ಮತ್ತು ವೀರಪ್ಪನ ಹಾಗೂ ಆತನ ಸಹಚರರ ನಡುವೆ ನಡೆದ ಗುಂಡಿನ ಕಾಳಗದಲ್ಲಿ ವೀರಮರಣ ಹೊಂದಿದ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರ ಸ್ಮರಣಾರ್ಥ ನಿರ್ಮಿಸಿರುವ ಹುತಾತ್ಮರ ಸ್ಮಾರಕದ ಉದ್ಘಾಟನೆ ದಿನಾಂಕ 22ರಲ್ಲಿ ಮಾಡೋರೆ, 5/8, ಅಂದರೆ ಇಂಡಿಪೆಂಡೆನ್ಸ್ ಡೇ ದಿನ. ಸೊ ಇಲ್ಲಿ ಯಾರ್ಯಾರು ಸತ್ತಿರ ಅಂದರೆ Shri TP Shivakumar IPS, Shri K Sundaraj KSPS, Shri G Nagaraj KSPS, Shri Basavaraj officer and staffs mmhills police station limited. ನೋಡಿ ಇವ್ರನ್ನ ಇಲ್ಲಿ ಮಲೆ ಮಹದೇಶ್ವರ ಬೆಟ್ಟದ ಹತ್ರ ಇಲ್ಲಿಂದ ಮೇಲಿಂದ ಗುಂಡಿಟ್ಟು ಸಾಯಿಸಿರೋದಂತೆ ಈ ಸ್ಪಾಟಲ್ಲೇ. ಅದಕ್ಕೆ ಅವರ ನೆನಪಾರ್ಥ. ಇವಾಗ ಏನು ಗಾಡೀಲಿ ಬಂದಿದ್ದು ರೈಡು ತೆಪ್ಪದಲ್ಲಿ, ಅದು ಎಲ್ಲ ಸೀಸನಲ್ಲೂ ಇರಲ್ಲ, ಎಲ್ಲ ಟೈಮಲ್ಲೂ ಇರಲ್ಲ. ಸೊ ನೀರು ಕಮ್ಮಿ ಇದ್ದಿದ್ದ ಸೀಸನಲ್ಲಿ ಇರುತ್ತೆ. ನೀರು ಯಾವಾಗ ಜಾಸ್ತಿ ಬಿಡ್ತಾರೆ ಅವಾಗ ತೆಪ್ಪನೂ ಇಲ್ಲ, ಏನೂ ಇಲ್ಲ. ಜಸ್ಟು hogenikal ನೋಡ್ಕೊಂಡು ಹೋಗೋದು ಅಷ್ಟೇ. ಹೊಗೇನಕಲ್ಗಿಂತ ಇನ್ನೂ 3 ಕಿಲೋಮೀಟ್ರ್ ಹಿಂದೆನೇ ಇದು ಇದ್ದಿದ್ದು. hogenikal ಮುಂದೆ ಹೋದರೆ ಅದು falls ಎಲ್ಲ ಬಿದ್ದು ಆಮೇಲೆ ಅಲ್ಲಿ ತೆಪ್ಪದ ರೈಡು ಅದೆಲ್ಲ ಬೇರೆ, ಇದು ಬೇರೆ. ಇದು ಇವರು ಒಂದೇ ತೆಪ್ಪ. ಸೊ ಇದು ಎಲ್ಲ ಟೈಮಲ್ಲೂ ಸಿಗೋದಿಲ್ಲ, ನಾನ್ ಸೀಸನ್ ಥರ ಇದು. ಇದು ಒಂಥರ ಸೀಸನ್ ಇಲ್ದಿರೋ ಟೈಮಲ್ಲಿ ಸಿಗೋವಂಥದ್ದು. ಅದು ಬಿಟ್ಟರೆ ನೀವು ಮಾಮೂಲಿ ಬೆಂಗಳೂರು ರೂಟಿಂದ ಬರೋದು. ಇನ್ನೊಂದು ಆ ಕಡೆ ಯಾವ ಕಡೆ ಇದೆ ಗೊತ್ತಿಲ್ಲ, ತಮಿಳ್ನಾಡು ಕಡೆಯಿಂದ. ಹಂಗಿದೆ. ಎಲ್ಲೂ ಹೈಟಿಗೆ ಒಂದು ಬ್ರಿಡ್ಜ್ ಮಾಡಿದ್ರೆ ವರ್ಕೌಟ್ ಆಯ್ತದೆ, ಗಾಡಿಗಳು ಹೋಯ್ತವೆ, ಇಂಪ್ರೂವ್ಮೆಂಟ್ ಆಗುತ್ತೆ, ರೋಡ್ಗಳು ಸರಿ ಮಾಡಬೇಕು. ಇಲ್ಲಿ ಇನ್ನೂ ಅಂಥದ್ದೇನೂ ಆಗಿಲ್ಲ, ಬ್ರಿಡ್ಜ್ ಎಲ್ಲ ಡೌಟೆ. ನೋಡೋಣ ಬನ್ನಿ ಮುಂದೆ ನಮ್ಮ ಮಾದಾಪುರ ನೋಡೋಕೆ ಹೋಗೋಣ, ಹೋಗ್ತಾ ಇದ್ದೀವಿ. ಇಲ್ಲಿ ಸೈಟ್ ಸೀಯಿಂಗು ಆನೆ ಗಿನೆ ಏನೂ ಕಾಣಿಸ್ತಾ ಇಲ್ಲ ಸದ್ಯಕ್ಕೆ, ಲದ್ದಿನೂ ಕಾಣಿಸ್ತಾ ಇಲ್ಲ, ನವಿಲು ಮಾತ್ರ ಕಾಣಿಸ್ತಾ ಅಷ್ಟೇ, ಬೇರೆ ಏನೂ ಕಾಣಿಸಿಲ್ಲ. ಅದು ಬಿಟ್ಟರೆ ನಮ್ಮ ಅಣ್ಣ ತಮ್ಮಂದ್ರು ಕೋತಿಗಳು ಕಾಣಿಸ್ತಾ ಇದಾವೆ ಅಷ್ಟೇ. hogenikal falls ಆದಮೇಲೆ ಬಂದ್ವಿ off road Satyamangala forest ಒಳಗೆಲ್ಲ. ಇದ್ಯಾವುದೋ ಗೋಪಿನಾಥ ಅಂತ ಊರ ಹತ್ರ ಬಂದು ನೀರು ಕುಡಿಯೋಣ ಅಂತ ಹಾಕಿದ್ವಿ. ಒಂದು ಬೈಕವ್ರು ಮುಂದೆ ಹೋಗ್ಬಿಟ್ರು. ಅವ್ರು ಕೇಳಿದ್ವಿ, ಇನ್ನು ಆಗುತ್ತೆ 1 ಅವರು, ಹೋಗ್ರಪ್ಪ ಬೇಗ, ಆನೆಗಳೆಲ್ಲ ಬರ್ತವೆ ಮಧ್ಯ ಮಧ್ಯದಲ್ಲಿ ಅಂದ್ಬಿಟ್ರು. ಸೊ ಎಲ್ಲ ಒಟ್ಟಿಗೆ ಹೋಗೋದು ಬೆಟರು. ಅವ್ರು ನೋಡ್ರೆ ಮುಂದೆ ಓಡ್ಬಿಟ್ಟವ್ರೆ, ಆನೆಗಳೆಲ್ಲ ಸೈಟ್ ಸೀಯಿಂಗು ಅಂತಂದ್ರು. ಕತ್ಲೆ ಆಯ್ತಂದರೆ ಹೌದು ಬಂದೇ ಬರುತ್ತೆ, ಬೆಳಕಿಗೆ ಬರೋಲ್ಲ. ಸೊ ಹೋಗ್ತಾ ಇದ್ದೀವಿ ಬೆಟ್ಟದಲ್ಲಿ. ಇವಾಗೇನೋ 7:30 ಉತ್ಸವ ಇದೆ ಅಂತೆ, ಅದಕ್ಕೆ ಹೋಗೋಣ ಅಂದ್ಕೊಂಡು ಹೊಡಿತಾ ಇದ್ದೀವಿ. ಇನ್ನೊಂದು ಗಾಡಿಯವರು ಹೋಗ್ಬಿಟ್ಟಿರ್ತಾರೆ ಮುಂದೆ. ಆನೆ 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 ಆನೆ. ಮತ್ತೇನು ಹುಲಿನಾ? ಏಯ್, ದೂರದಿಂದ ಇನ್ನ.
ಮಾದೇಶ್ವರ ಬೆಟ್ಟ ದೇವಸ್ಥಾನ ದರ್ಶನ ಆಯ್ತು, ಊಟ ಆಯ್ತು, ಪ್ರಸಾದ ಆಯ್ತು. ಈಗ ಚಾಪೆ ದಿಂಬು ತಗೊಂಡು ಸೆಟ್ಲ್ ಆಗ್ಬಿಟ್ಟಿದೆಯಲ್ಲ ಬಾಯ್ಸು. ನಾವಿಲ್ಲೇನು ದುಬಾರಿಯಾಗೆ 1000 2000 ಕೊಟ್ಬಿಟ್ಟು ರೂಮ್ ಎಲ್ಲ ಮಾಡಕ್ ಹೋಗ್ಲಿಲ್ಲ. ಸಿಂಪಲ್ ಆಗಿ 20 ರೂಪಾಯಿ ಚಾಪೆ, 50 ರೂಪಾಯಿ ಬೆಡ್ಶೀಟ್ ತೊಗೊಂಡು ಮಲ್ಕೊಂಡ್ವಿ. ದಿಂಬು ಸಿಗುತ್ತೆ, ದಿಂಬು ಕೇಳಲಿಲ್ಲ ಎಷ್ಟು ಅಂತ, ಮೇ ಬಿ 20 ರೂಪಾಯಿ ಇರ್ಬೋದು. ಬಾಡಿಗೆ ತೊಗೊಂಡು 400 ಡೆಪಾಸಿಟ್ ಏನೋ ಮಾಡಿಸ್ಕೊಂತಾರೆ, ಡೆಪಾಸಿಟ್ ಮಾಡಿ ಕೊಡ್ತಾರೆ. ಸೊ ರಿಟರ್ನ್ ಮತ್ತೆ ವಾಪಸ್ ಕೊಟ್ಟಾದ್ಮೇಲೆ ಅದರಲ್ಲಿ ಅಮೌಂಟು ಕಟ್ ಮಾಡಿಕೊಂಡು, ಬೇರೆ ಬಾಡಿಗೆ ಕಟ್ ಮಾಡಿಕೊಂಡು ಮಿಕ್ಕಿದೆಲ್ಲ ವಾಪಸ್ ಕೊಡ್ತಾರೆ. ಸೊ ಆರಾಮಾಗಿ ನಿದ್ದೆ ಬಂತು, ಚೆನ್ನಾಗಿ ನಿದ್ದೆ ಹೊಡೆದು. ಇಲ್ಲಿಗೆ ಮಾದೇಶ್ವರ ದರ್ಶನದ್ದು ಒಂದು ವಾಗ ಮುಗೀತು. ನೆಕ್ಸ್ಟು ಬೇರೆ ಎಲ್ಲಿ ಹೋಗ್ತಾರೆ, ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ, ನೋಡೋಣ, ಸಿಗೋಣ. ಬೈ, ಟಾಟಾ. ನಂದು ಈ ವರ್ಷದ ಮೊದಲನೇ ಟ್ರಿಪ್ಪು ಗುರು. ಸೊ ಮಾದಪ್ಪನ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಒಳ್ಳೆ ದರ್ಶನ ಆಯಿತು, ಚೆನ್ನಾಗಿ ಬೇಡ್ಕೊಂಡಿದ್ದೀನಿ, ಎಲ್ರಿಗೂ ಬೇಡ್ಕೊಂಡಿದ್ದೀನಿ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ. ಆದರೆ ನನ್ನಿಂದನೇ ಸ್ಟಾರ್ಟ್ ಮಾಡಪ್ಪ ಅಂತ ಅದಂತೂ ಫಸ್ಟ್ ಹೇಳಿದ್ದೀನಿ. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ ದೇವರು. ಜೈ ಮಾದೇಶ್ವರ.